ತಾಯಿ ಹಡೆದೌಗ ನೆನೆಸೈತಿ ಜೀವ, ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ.
ಅಪ್ಪ, ನಾ ಸಾಲಿಗೆ ಹೋಗ್ಬರ್ಲಿ?
ಹೋಗಿ ಬರ್ತೇವ, ಹೋಗ್ ಬಾ ಸಕಾಸ್.
ಅಪ್ಪ, ನೀ ಮಧ್ಯಾಹ್ನದಾಗ ಮನ್ಯಾಗಿರ್ತೇನ್, ಹೊಲಕ್ ಹೋಗ್ತ್ಯಾ?
ಹೊಲಕ್ಕೆ ಹೋಗಿ ಬರೋಂದಿನವ. ಯಾಕ?
ನಾನು ಇನ್ನ ಊಟ ಮಾಡಿಲ್ಲ, ಮಧ್ಯಾಹ್ನದಾಗ ಅನ್ನ ಸಾರ ತಿಂದ್ ನಿನಗೂ ತರ್ತೀನಿ.
ಯಾಕಿಟ್ಟು ಸಣ್ಣ ವಯಸ್ಸ ನಿಮ್ಮ ಅಪ್ಪನ ಹೋಗೋದು ಮಾತಾಡ್ತೀವ? ಹಾ, ಮನ್ಯಾಗ ಅನ್ನ ಮಾಡಿಟ್ಟಿನಿ, ಉಣ್ಬೇಕಿಲ್ಲ? ಉಂಡ್ ಹೋಗು, ನಾನು ಉಣ್ತೀನಿ.
ನೀನು ಎಷ್ಟೊತ್ತು ದಗದ ಮಾಡ್ತೀಯಪ್ಪ, ನಾ ಸಾಲ್ಯಾಗ ಅನ್ನ ಸಾರ ತಿಂದ್ ನಿನ್ಗೂ ಕಟ್ಕೊಂಡ್ ಬರ್ತೀನಿ.
ನೀನ್ ನಕ್ಕೋತ ಚಂದಿದ್ರ ಅಟ್ಟ ಸಾಕುವ. ನಿಮ್ಮ ಅಪ್ಪಗ ಹೊಟ್ಟೆ ತುಂಬದಂಗ ಆಗ್ತದ. ಅದೇನೋ ವಿಚಾರ ಮಾಡಬೇಡ. ಇಟ್ಟು ಸಣ್ಣ ವಯಸ್ಸಿನಾಗ ಓದುದು ಬರೀದು ಅಷ್ಟ ಮಾಡಿ ವಯಸ್ಸಿನಾಗ ಯಾಕೆ ಇಷ್ಟ್ ಚಿಂತೆ ಮಾಡತಿ?
ಅಪ್ಪ, ಅವ್ವ ಇದ್ಲಂದ್ರ ನಿನಗೆ ಇಷ್ಟ ಯಾಕೆ ಕಿರಿಕಿರಿ ಆಕಿತ್ತು? ಅವ್ವ ಯಾವಾಗ ಬರ್ತಾಳಪ್ಪ?
ನಿಮ್ಮವ್ವ ಚಲೋ ಗುಣದಕ್ಕಿ, ನಿಮ್ಮವ್ವ ಆ ದೇವ್ರಿಗೂ ಭಾಳ ಬೇಕಾದಕ್ಕಿ. ಬರ್ತಾಳವ, ಇವತ್ತಲ್ಲ ನಾಳೆ ನಿನ್ನ ಜೀವ ನೆನೆಸಿ ಬಂದ ಬರ್ತಾಳ. ಹಿಂಗೆ ಉಂಡಾಡುವ ವಯಸ್ಸಿನಾಗ ಹಿಂಗೆ ಚಿಂತೆ ಮಾಡಬಾರ್ದವ ನೀ.
ಅವ್ವ ಬಂದ್ಲಂದ್ರ ಮನ್ಯಾಗ ಅಡಿಗೆರೆ ಮಾಡ್ತಾಳ, ನಿನ್ಗೂ ದಗದ ಬಿಡಿಸ್ದಂಗ ಆಕೈತಿ.
ಯವ್ವ, ನಂಗೆ ದಗದ ಭಾಳ ಆಗಾಕತೈತಿ, ನಿನ್ ಮುಂದೆ ಏನ್ರ ಅಂತೀನಿ ನಾನು? ಯಾಕೆ ಹಿಂಗೆ ಮಾತಾಡ್ತಿ? ಅದು ಎಷ್ಟ ತ್ರಾಸ ಆಗಲಿ, ನನ್ನ ಮಗಳು ನಿನ್ನ ಸಂಬಂಧ ನಾ ಹೈರಾಣ ಹಾಕಿನಿ, ಅದೇನು ವಿಚಾರ ಮಾಡಕ್ ಹೋಗ್ಬೇಡ. ನೀನಾ ಓದಕ್ಕಿದಿ, ಚಂದಾಗ ಓದು, ಎಲ್ಲ ಮನೆ ಕಡೆ ವಿಚಾರ ಮಾಡಬಾರ್ದವ ಹಂಗ.
ಆಯ್ತಾಳಪ್ಪ, ನಾ ಮಧ್ಯಾಹ್ನದಾಗ ಅನ್ನ ಸಾರ ತರ್ತೀನಿ, ಎಲ್ಲಿ ಹೋಗ್ಬೇಡ.
ಮಗಳ, ಕಾಲನ ಹಾಕೊಂಡು ಹೋಗುವ, ಕಲ್ಲ ಮುಳ್ಳ ಏನ್ರ ತುಳ್ದಿ ಚಪ್ಪಲ್ ಹಾಕೊಂಡು ಹೋಗ.
ಮೊನ್ನೆ ಚಪ್ಪಲ್ ಹರ್ದಾವಪ್ಪ, ನಡಿತೈತಿ ಬಿಡು.
ನಾನು ಒಟ್ಟು ಲಕ್ಷ್ಯ ಕೊಟ್ಟಿಲ್ಲಲ್ವಾ. ಬುಧವಾರ ದಿನ ಕೋಲಾರ ಸಂತೈತಿ, ಹೋದ್ನಿ ಅಂದ್ರೆ ಒಂದ್ ಜೋಡ್ ತೊಗೊಂಬರ್ತೀನಿ, ಹೋಗಿ ಬಾ.
ತಂದೆ ಮಗಳ ಮಾತು ಕೇಳಿದ್ರ ಊರಾನ ಮಂದಿ ಕಳ್ಳ ಕಿತ್ತು ಬರ್ತೈತಿ. ನಿನ್ನ ಸಂಬಂಧ ನೀ ಮದ್ವೆ ಆಗ್ಲಿಲ್ಲ ಅಂದ್ರು ಆ ಕೂಸಿನ ಸಂಬಂಧ ಇನ್ನೊಂದು ಮದ್ವೆ ಆಗು.
ಆ ಕೂಸಿನ ಸಂಬಂಧ ಇನ್ನೊಂದು ಮದುವೆ ಆದಂದ್ರ ಬಂದಕ್ಕೆ ಹಡ್ದವನಂಗೆ ನೋಡ್ಕೋತಾಳ. ಹಡ್ದ ಕಳ್ಳ ಬ್ಯಾರೆ, ಬ್ಯಾರೆದಕ್ಕಿನ ಬ್ಯಾರೆ. ಬೇಡ, ನನ್ನ ಮಗಳನ್ನ ಅಟ್ ಚಂದ ನೋಡ್ಕೋತೀನಿ ಸಾಕಷ್ಟು.
ಇನ್ನ ಸಣ್ಣಕ್ಕೆದಾಳ, ಹೊಟ್ಟಿಗೆ ಅನುಲ್ ಆಗಾಕತ್ತಾಳ, ಮುಂದೆ ಬಾಳ ಹೈರಾಣ ಬೀಳ್ತೈತಿ.
ನನ್ನ ಹೆಂಡತಿ ನಮ್ಮನ್ನ ಬಿಟ್ಟು ಹೋಗುದು ಹೋದ್ಲು, ಆದ್ರ ನಾ ಮರುಗುದಲ್ದ ಆ ಕೂಶಿನೂ ಮರ್ಗಂಗ್ ಮಾಡಿಟ್ಟು ಹೋದ್ಲು. ನನ್ನ ಸಂಬಂಧ ನಾ ಏನು ಬಡ್ದಾಡಲ್ ಬಿಡು, ಆ ಕೂಶಿನ ಮಾತು ಕೇಳಿದ್ರೆ ಕಳ್ಕಿತಿ ಬಂದಂಗ ಅಕ್ಕದ. ಏನ್ ಮಾಡ್ಬೇಕು ಒಂದು ತಿಳಿವಲ್ದ.
ಹಿಂದಿಲ್ದ ನಾಳೆ ಆಕಿನೂ ದೊಡ್ಡಕ್ಕಾಕಳ. ಹೆಣ್ಣಿನ ತ್ರಾಸ ನಮಗೇನ್ ಗೊತ್ತ? ತಾಯಿ ಅದಕ್ಕೆ ಹೋಗ್ಬೇಕು ಮನ್ಯಾಗಿದ್ರ ಚಲೋ ಅಲ್ಲ.
ಅದ ಏನ್ ಹೇಳಾಕತ್ತೀನಿ ನಿನಗ, ಹಡದ ಕಳ್ಳ ಬ್ಯಾರೆ, ಮಲ್ತಾಯಿ ಪ್ರೀತಿನ ಬ್ಯಾರೆ. ಈಗ ಏನಾರ ಮದುವೆ ಆದ್ನಿ ಅಂದ್ರ ಆಕಿ ಸ್ವಂತ ಮಗಳಂಗ ನೋಡ್ಕೋತಾಳ, ಮುಂದಿಂದ ಯಾರು ಕಂಡಾರ?
ಎಲ್ಲಾರು ಹಂಗ ಇರ್ತಾರಂತ ತಿಳ್ಕೊಳಕ್ ಹೋಗ್ಬೇಡ. ಮುಂದಿಂದ ಯಾರ್ ಕಂಡಾರ? ಚಲೋ ಗುಣದಾಗ ಸಿಕ್ಕಂದ್ರ ನಿನ್ ದೈವತ ಇರ್ತೈತಿ.
ದೈವೇನೋ ತೆರಿತೈತಿ. ಹೆಂಡತಿ ಮ್ಯಾಗ ಪ್ರೀತಿ ಹೆಚ್ಚಾಗಿ ಮಗಳ ಮ್ಯಾಗ ಪ್ರೀತಿ ಕಡಿಮೆ ಆತಂದ್ರ ನನ್ನ ಮಗಳ ಜೀವನ ನಾನ ಹಾಳು ಮಾಡ್ದಂಗ ಆಕೈತಿ. ಇದನ್ನೊಂದು ವಿಚಾರ ಮಾಡ್ಬೇಕಲ್ಲ.
ನೀನು ಎಲ್ಲಾ ತರ ಕುಂತ ವಿಚಾರ ಮಾಡಿ ಹಂಗ ನೋಡಿದ್ರೆ ಹಂಗ ಚಲೋ ಅನಸ್ತೈತಿ, ಹಿಂಗ ನೋಡಿದ್ರೆ ಹಿಂಗ ಚಲೋ ಅನಸ್ತೈತಿ.
ಹೆಣ್ಣಾಗೋದ ಗಂಡ ಆಗಿತ್ತಂದ್ರ ನಾ ಯಾವ್ದು ಎದಿ ಹೊಡ್ಕೋತಿದ್ದಿಲ್ಲ, ಭಾಳ ಚಂದ ಬೆಳೆಸಿದ್ದೆ. ಆದ್ರ ಈಗೇನೋ ಸಣ್ಣ ವಯಸ್ಸೈತಿ, ಮುಂದೆ ದೊಡ್ಡ ಕೇಕಲ್ಲ, ಕೊರತೆಗಳು ಮಣಿತನ ಬರ್ತಾವ. ತಾಯಾದ ಜೀವನ ಬ್ಯಾರೆ, ತಂದೆ ಆದ ಜೀವನ ಬ್ಯಾರೆ. ತಾಯಿ ಅಂಕಲ್ ಆಗೋದಿಲ್ಲ.
ಜಗತ್ನಾಗ ಎಷ್ಟು ಮಂದಿ ಎರಡನೇ ಮದುವೆ ಆಗಿಲ್ಲ, ಎರಡನೇ ಮದುವೆ ಆಗಿ ಚಂದಗ ಬಾಳೆ ಮಾಡಕತ್ತಿಲ್ಲ.
ನೋಡೋರ್ ಕಣ್ಣಿಗಾಟ ಚಂದ ಅನಿಸ್ತೈತಿಪ್ಪ. ಗಂಡ ಹೆಂಡತಿ ಜಗಳ ನಾಲ್ಕು ಗೋಡಿ ನಡ್ಬರ್ಕಿರ್ತೈತಿ, ಅಲ್ಲಿದ್ ಯಾರು ಕಂಡಾರ? ನಮ್ಮ ಮನಿ ವಿಚಾರ ನಿನಗೇನು ಗೊತ್ತಾ, ನಿಮ್ಮ ಮನಿ ವಿಚಾರ ನನಗ್ರ ಏನು ಗೊತ್ತಾ? ಸುಮ್ ನೋಡೋರ್ ಚಂದ ಅದಾರ ಚಂದ ಅದಾರ ಅಂತ ಅನಿಸ್ತೈತಿ.
ಮಗಳು ಸಣ್ಣ ವಯಸ್ಸಿನಾಗ ಇರೋದ್ರಾಗ ಆಕಿಗೆ ತಾಯಿ ಪ್ರೀತಿ ತಂದು ಕೊಡು. ಮುಂದಕ್ಕಿ ಮನಸ್ಸಿಗೆ ಹಚ್ಕೊಂಡ್ಲಂದ್ರ ಆ ಕೂಸ ಇದ್ದು ಸತ್ತಂಗ ಆಕೈತಿ.
ಮಗಳು ಬಾಳೆ ಬೆಳಗಬೇಕು, ಆ ಕನಸು ಕಂಡವನ ಇದ್ದು ಸತ್ತಂಗ ಹಂಗ ಹಿಂಗ ಒಗದ್ ಮಾತಾಡಕ್ ಹೋಗ್ಬೇಡ.
ವಿಚಾರ ಮಾಡಿದ್ರೆ ನನಗೇನ್ ಲಾಭ ಇಲ್ಲ. ನಿನ್ನ ಜೀವನ ನಿನ್ನ ಮಗಳ ಜೀವನ ಚಂದ ಇರ್ತೈತಿ. ನಾ ಬರ್ಲೇನ್?
ಬಂದವರೆಲ್ಲ ನಾನು ಒಳ್ಳೇದಕ್ಕೆ ಹೇಳಕತ್ತಾರ. ಇವ್ರ ಮಾತು ಕೇಳ ಇನ್ನೊಂದು ಮದುವೆ ಆದ್ನಂದ್ರ ಬಂದಕ್ಕಿ ಮಗಳನ್ನ ಮಗಳಂಗ ನೋಡ್ಕೊಂಡ್ರ ಭಾಳ ಬಂಗಾರ ಆಕೈತಿ. ಮಗಳ ಬಿಟ್ಟ ಮಲ್ತಾಯಿ ಹೆಂಗ್ ನೋಡ್ಕೊಂಡ್ಲಂದ್ರ ನನ್ನ ಮಗಳ ಜೀವನ ನಾನು ನನ್ನ ಕೈಯಾರ ಕುತ್ತಿಗೆ ಚಿಕ್ಕೊಂದಂಗ ಆಕೈತಿ. ಏನ್ ಮಾಡ್ಲಪ್ಪ ಶಿವನ?
ಯಾಕೆ ಹೋದನಮ್ಮ ಸಾಲಿಗೆ ತಡಾಗಿ ಬಂದಿಲ್ಲ? ನೋ ಟೈಮ್ ಎಷ್ಟಾಗ್ಯದ, ಯಾಕೆ ಲೇಟ್ ಆಯ್ತು?
ಸರಿ, ಮನ್ಯಾಗ ಅಡ್ಗಿ ಮಾಡುದು ದಗದ ಮಾಡುದಿತ್ರಿ, ಅದಕ್ ಲೇಟ್ ಆಯ್ತ್ರಿ.
ಸಣ್ಣ ಹುಡುಗದಿ ಸಾಲಿ ಕಲಿ ಬಿಟ್ಟು ಮನ್ಯಾಗ ದಗದ ಮಾಡತ್ತಿ, ನಿಮ್ಮ ಅವ್ವ ಅಪ್ಪ ಬುದ್ಧಿಲ್ಲ?
ಸರಿ, ನಮ್ಮ ಮನ್ಯಾಗ ನಮ್ಮ ಅವ್ವ ಇಲ್ರಿ, ಅದಕ್ಕ ದಗದ ಎಲ್ಲಾ ನಾನೇ ಮಾಡ್ತೇನ್ರಿ.
ಇವತ್ತೊಂದಿನ ಹೋಲಿ, ನಾಳೆಲಿಂತ್ರ ನೀ ಪ್ರೇಯರ್ ಆಗೋದ್ರಾಗೆ ಸಾಲಿಯಾಗಿರ್ಬೇಕು. ಏನ್ ಹೇಳ್ತೀನಿ?
ಸರಿ, ನಾಳೇನು ತಡ ಆದ್ರ ಬೈಬ್ಯಾಡ್ರಿ, ಎಲ್ಲಾ ದಗದ ನಾನೇ ಮಾಡ್ಬೇಕ್ರಿ.
ಮೊದಲ ಸಾಲಿ ಕಲಿಯಮ್ಮ, ಆಮೇಲೆ ಕೆಲಸ ಮಾಡಕತ್ತಿ. ನಾವು ದೂರಿಂದ ನಿಮ್ ಕೆಲಸಕ್ಕೆ ಎದಕ್ ಬರ್ತೀವಿ ನಾವು? ಕನ್ನಡ ಶಾಲೆಯಾಗ ಏನ್ ಕಡಿಮೆ ಇದಾವಿ ನಿನಗ? ಮಧ್ಯಾಹ್ನದಾಗ ಊಟ ಮತ್ತ ಎಲ್ಲಾ ಬುಕ್ಸ್ ಅದ ಓದಾಕ, ಆಟೋ ಜೊತೆ ಆಟ ಆಡ್ಬೇಕು, ಪಾಠ ಜೊತೆ ಪಾಠ, ಊಟ ಜೊತೆ ಊಟ ಎಲ್ಲ ಇರ್ತದ. ನೀವ್ ಯಾಕೆ ಸಾಲಿ ಬರಂಗಿಲ್ಲ?
ಸರಿ, ನಾ ಒಂದ್ ದಿವ್ಸ ಸಾಲಿ ತಪ್ಸಾಲ್ರಿ, ಬರು ತುಸು ಲೇಟ್ ಆಕೈತ್ರಿ.
ಮೊದಲ ಟೈಮ್ ಆಗ್ಯದ, ನೀ ಕ್ಲಾಸಿಗೆ ಹೋಗು, ನಾ ನಿಮ್ಮ ಅಪ್ಪನ ಸಂಗಟ ಮಾತಾಡ್ತೀನಿ.
ಅಲ್ಲ, ಮದ್ವಿ ಮಾಡ್ಕೋಬೇಕಂತ ಅವನ ಮದ್ವಿ ಮಾಡ್ಕೊಳಕ್ ನಾ ಯಾಕಂತಂದ ಒಲ್ಲೆ ಅಂತ ಅನ್ನತಾನ. ಇನ್ನ ಮದ್ವಿ ಮಾಡ್ಕೊ ಮಾಡ್ಕೊ ಅಂತಂದ ಅವನ್ ಯಾಕ ಅಂಟ್ ಬಿದ್ದೀರಿ ನೀವ? ಅದು ಅಲ್ದ ನಾಳೆ ಮದ್ವಿ ಮಾಡ್ಕೊಂಡ ಅಂತ ಅನ್ಕೋರಿ, ಅವ್ನ ಹೆಂಡತಿ ಆ ಹುಡುಗಿನಾರ ಚಂದ ನೋಡ್ಕೋತಾಳು. ನಿನ್ ಮಾತ್ ಕೇಳಿ ನಾ ಮದ್ವಿ ಆದೆ ನನ್ ಮಗಳು ಹಿಂಗ್ ನೋಡ್ಕೊಳತ್ತಾಳು, ಹಂಗಾತು ಹಿಂಗಾತು ಅಂತ ನಾಳೆ ನಿನ್ ತಲೆ ಮ್ಯಾಗ ಏನ್ರ ಗುಬಿ ಕುದಿಸಿದ್ರ ಏನ್ ಮಾಡ್ತೀರಿ ನೀವು?
ಅವನ್ ಮಾರಿ ನೋಡ್ಲಿಲ್ಲ ಅಂದ್ರು ಆ ಕೂಸಿನ ಮಾರಿ ನೋಡ್ಬೇಕಲ್ಲ. ಆ ಕೂಸು ಎಷ್ಟ್ ಹೈರಾಣ ಆಗಾಕತ್ತದ ನಿನಗೇನ್ ಗೊತ್ತ?
ಹೌದ್ರಿ, ಇಲ್ಲ ಅಂತಲ್ಲ ಒಪ್ಕೋತೀನಿ. ಹಂಗಂತಂದ ನಾಳೆ ಅವ್ರ ಏನ್ರ ಬ್ಯಾರೆ ಮದ್ವಿ ಮಾಡ್ಕೊಂಡ್ರು ಅಂತ ಅನ್ಕೋರಿ, ಬಂದೇ ಕೆರೆ ಆ ಖುಷಿನ ಚಂದ ನೋಡ್ಕೋತಾಳ ಅನ್ನೋದಕ್ಕ ಏನ್ರ ಖಾತ್ರಿ ಐತ್ ಹೇಳ್ರಿ?
ಹೆಣ್ಣು ಮನಸ್ ಮಾಡಿದ್ರ ಏನ್ ಬೇಕಾದ್ ಮಾಡ್ತಾಳ. ಅಲ್ಲ, ಬಂದಕ್ ಚಲೋ ಗುಣದಕ್ಕಿದ್ಲ ಅಂದ್ರ ಚಂದ ನೋಡ್ಕೋತಾಳ.
ಹೌದ್ರಿ, ನೀವ್ ಹೇಳೋದೇನೋ ಖರೇನ ಐತಿ, ಅದನ್ನ ನಾನು ಒಪ್ಕೋತೀನಿ. ಈಗ ತಾಯಿ ಇಲ್ಲದ ಹುಡುಗಿ ಹೌದು, ನಾಳೆ ತಂದೆ ಇದ್ರು ಇಲ್ಲಂಗ ಆಗ್ಬೇಕನ?
ಥೋಣಿನ ಏನ್ರ ಹೇಳ್ತೇನೆ ನಾನು ನೂರೆಂಟು ವಿಚಾರ ಅಂತ ತಲೆ ತುಂಬಾಕತ್ತಿಲ್ಲ.
ನೀವೇನ ಅನ್ರಿ, ತಾಯಿ ತಾಯಿನ ಮಲ್ತಾಯಿ ಮಲ್ತಾಯಿನ, ಏನ ಮಾಡಿದ್ರು ಕಳ್ಳು ಬಳ್ಳಿ ಸಂಬಂಧನ ಬಿಟ್ಕೊಡಕ್ ಆಗೋದಿಲ್ಲ. ಕಷ್ಟನೋ ಸುಖಾನೋ ತಂದಿ ಮಗಳು ಇಬ್ರು ಒಬ್ರಿಗೊಬ್ರು ಆಸರಾಗದಾರ, ಹಂಗ ಚಂದ ಇರ್ಲಿ ಬಿಡ್ರಿ.
ಒಳಗಿಂದೊಂದ್ ಮಾತು ಹೇಳ ನಿನಗೆ, ಇವತ್ತಿಲ್ದ ನಾಳೆ ಆ ಹುಡುಗಿ ಮೈ ನೆರಿತಾಳ.
ಹೇಳ್ರಿ.
ಆ ಕಾರ್ಯ ಎಲ್ಲ ಇವ ಮಾಡಕಾಕೈತನ? ಹುಡುಗಿ ಬೆಳ್ದಂಗೆಲ್ಲ ನೂರೆಂಟು ಕಾರ್ಯ ಬರ್ತಾವ, ಗಣಮಗಾಗಿ ಅವೆಲ್ಲ ಇವ ಮಾಡಕಾಕೈತನ? ಅದೇನೇ ಆಗಲಿ, ತಾಯೋ ಮಲ್ತಾಯೋ ಹೆಣ್ಣು ಆದಕ್ಕೋಬೇಕು ಮನ್ಯಾಗಿಲ್ಲ ಅಂದ್ರೆ ಹೆಣ್ಣಿನ ಕಷ್ಟ ಅರ್ಥ ಆಕೈತಿ.
ನೀವ್ ಹೇಳತ್ತಿದ್ದು ಬರೋಬ್ಬರಿನ ಐತಿ, ಇಲ್ಲಂತಲ್ಲ. ಆದ್ರೂ ಒಂದ್ ರೀತಿಯಿಂದ ಕೆಟ್ಟದು ಯೋಚನೆ ಮಾಡಿ ನೋಡೋಣಲ್ಲ. ಬಂದೇಕಿ ಆ ಕಾರ್ಯನೆಲ್ಲ ತನ್ನ ಮೈಗೆ ಹಚ್ಕೊಂಡು ಮಾಡ್ತಾ ಅಂತೀರಿ?
ಹೆಣ್ಣಾದಕ್ಕಿ ಹೆಣ್ಣಿಗೆ ಆಗ್ಲಿಲ್ಲ ಅಂದ್ರ ಹಾದಿ ಹೆಣಕ್ಕಿಂತ ಹತೋತಾಕೈತಿ.
ಹೌದೌದು, ಇಂತ ಮಾತ್ಕೇನ್ ಕಮ್ಮಿ ಇಲ್ಲ. ತಂದು ಒಂದ್ ಸಂಸಾರ ಐತಿ, ತನ್ನ ಮನ್ಯಾಗ ಒಬ್ಬಾಕಿ ಹೆಂಡ್ತಿದಾಳ, ತನಗಿನ್ನೂ ಮಕ್ಳಾಗಿಲ್ಲ ಅನ್ನೋದ್ ಮಾತ್ರ ನೆನಪಿಲ್ಲ, ಮಂದಿ ಸಂಸಾರದ ಮಾತ್ರ ಕಾಳಜಿ ಮಾಡಾಕ್ ಹೊಂಟಾನ.
ಅಪ್ಪ.
ಯಾಕವಾ ಸಾಲಿಂದ ಅರ್ಧಕ್ಕ ಬಂದಿಲ್ಲ?
ಅಪ್ಪ, ನಿನಗ ಅನ್ನ ಸಾರ ತಂದಿನ, ಊಟ ಮಾಡತ್ತಿ ಬಾ.
ಯಾಕೆ ತರಬೇಕವಾ? ನೀವೊಬ್ಬ ಕುಂಡಿ ಬರ್ಬೇಕಿಲ್ಲ, ಸುಮ್ಮನೆ ಹೈರಾಣಕ್ಕಿ ನೋಡು. ನೀವು ಸಾಕಟ್ಟ.
ಅಪ್ಪ, ನಿನಗ ಅಡ್ಗಿ ಮಾಡುದ್ ಹತ್ತೈತಿ ಅಂತ ಹೇಳಿ ಮಧ್ಯಾಹ್ನದು ರಾತ್ರಿದು ಈಗ ಉಂಡಿನಿ.
ಯವ್ವ, ಹೊಟ್ಟೆ ಹಸದಟ್ಟು ಊಟ ಮಾಡ್ಬೇಕವ್ವ. ದೊಡ್ಡೋರು ಹೇಳ್ತಾರಲ್ಲ, ಅತಿ ಆದ್ರ ಅಮೃತನ ವಿಷ ಅಂತೇಳಿ. ಹಂಗಾಗ್ಬಾರ್ದವ. ಇನ್ನೇಮಿಂತ ದಗದ ಮಾಡಕ್ ಹೋಗ್ಬೇಡ. ಆ ಹೊತ್ತು ಹೊತ್ತಿಗೆ ಏನಿರ್ತದಲ್ಲ ಅದ ಉಣ್ಬೇಕು. ಹಿಂಗ ನಿಮ್ಮ ಅಪ್ಪಗೆ ಅಡಿಗೆ ಮಾಡೋದು ಹೊತ್ತೈತೆ ಅಂತೇಳಿ ಹಿಂಗೆ ನಿನ್ನ ಹೊಟ್ಟೆ ಕೆಡ್ಸೋಬೇಡವ. ಇನ್ನೇಮಿಂತ ದಗದ ಮಾಡಬೇಡ ಏನು.
ಅಪ್ಪ, ನೀನು ಹೊಲದಾಗ ದಗದ ಮಾಡಿ ಹೈರಾಣ ಆಗಿರ್ತಿ.
ಯವ್ವ, ಎಷ್ಟು ದಗದ ಮಾಡಿದ್ರೇನು? ನೀ ಸಾಲಿಗೆ ಹೋಗಾಗ ಸಾಲಿಯಿಂದ ಬರ್ತಿಲ್ಲ, ಅವಾಗ ನಿಮ್ಮ ಅಪ್ಪಗ ಆಗೋ ಖುಷಿನ ಬೇರೆ. ಯಾಕಂದ್ರ ಮಗಳ ಕಣ್ಣು ಮುಂದೆ ಸಾಲಿಗೆ ಹೋಗೋದು ಬರೋದು ನೋಡಿದ್ರೆ ಅದ್ರ ಖುಷಿನ ಬೇರೆವ. ನಿಮ್ಮವ್ವ ಇದ್ಲ ತಿಳಿ, ನಿಮ್ಮವ್ವ ಏನ ಭಾಳ ಖುಷಿ ಪಡ್ತಿದ್ಲ.
ಅಪ್ಪ, ಅವು ಯಾವಾಗ ಬರ್ತಾವ?
ಯಾಕವ್ವ, ನಿಮ್ಮ ಅವ್ವನ ಜೀವನ ಅಟ್ ನೆನ್ಸಾತೈತೇನ? ಬರ್ತಾಳವ, ಇವತ್ತಲ್ಲ ನಾಳೆ ಬಂದ ಬರ್ತಾಳ. ದೇವ್ರಿಗೆ ಹೋಗ್ಯಾಳ, ಬಂದ ಬರ್ತಾಳವ.
ಅಪ್ಪ, ಮನ್ಯಾಗ ಎಷ್ಟು ದಗದದಾವ್, ಇದೆಲ್ಲಾ ಬಿಟ್ಟು ಯಾಕೆ ದೇವ್ರಿಗೆ ಹೋಗ್ಬೇಕಕ್ಕಿ?
ಚಂದ ಇರ್ಲತ್ವ, ನಾನು ನೀನು ಚಂದ ಇರ್ಲತ್ತ ಆ ದೇವ್ರ ತೆಗ್ ಬೇಡ್ಕೊಳಕ್ ಹೋಗ್ಯಾಳ. ಅದಕ್ಕಲ್ಲೇನವ ನಾನು ನೀನು ಇಟ್ಟು ಚಂದ ಅದೇವಿ. ಇವತ್ತಲ್ಲ ನಾಳೆ ಬರ್ತಾಳ. ಅಕ್ಕಿ ಬಂದ್ಮ್ಯಾಗ ಒಟ್ರು ಚಂದ ಇರೋಣ.
ಅಪ್ಪ, ಅವ್ವ ಇಲ್ಲಾರಾಗ ಎಷ್ಟ್ ಚಂದ ನೋಡ್ಕೊಂಡಿ, ಇನ್ನ ಅವ್ವ ಬಂದ್ಮೇಲೆ ಎಷ್ಟ್ ಚಂದ ನೋಡ್ಕೋತಿ ಆಯ್ತಾ?
ಯವ್ವ, ನಿಮ್ಮವ್ವ ನನಕಿ ಹೆಚ್ಚು ಜೀವ ಅದಾಳ ನಿನ್ ಮ್ಯಾಗ. ಅಲ್ಲಿ ಕೂತ ನೀನೆಲ್ಲ ನೋಡ್ತಿರ್ತಾಳ. ಸಾಲಿಗೆ ಹೋಗ್ಯಾಳಿಲ್ಲೋ, ಬಂದಾಳಿಲ್ಲೋ, ಓದ್ಕೊಂಡಾಳಿಲ್ಲೋ, ಉಂಡಾಳಿಲ್ಲೋ, ತಿಂದಾಳಿಲ್ಲೋ ಎಲ್ಲ ನೋಡ್ತಿರ್ತಾಳ. ನಿಮ್ಮವ್ವನ ಮಾತು ಮೀರ್ಬೇಡ. ಓದುದು, ಬರೀದು, ಉಣುದು, ತಿನ್ನುದು ಮಾಡುತ್ತ ಬಾ. ಆ ಕಣ್ಣೀರ್ ಹಾಕ್ಬಾರ್ದು ನೋಡು.
ಹ್ಞೂ ಅಪ್ಪ, ನಾ ಚಂದ ಓದ್ಕೋತೀನಿ, ಚಂದ ಇರ್ತೀನಿ. ಅವ್ವ ಲಗುಟ್ ಬರ್ತಾಳಿಲ್ಲ?
ಯವ್ವ, ನೀ ಓದುದು ಬರೀದು ಹೊಟ್ಟೆ ತುಂಬ ಊಟ ಮಾಡಿದ್ರ ನಿಮ್ಮ ಅವ್ವ ಲಘು ಬರ್ತಾಳ. ಒಳ್ಳೆ ಮಳ್ಳೆ ಬಂದ ಅವ್ವ ಎಲ್ಲಿ ಅವ್ವ ಎಲ್ಲಿ ಅಂತ ಕೇಳಾಕತ್ತೇಳಿ ನಿಮ್ಮ ಅವ್ವ ಲಘು ಬರ್ದಲ್. ಆ ಹಂಗೆಲ್ಲ ಒಳ್ಳೆ ಮಳ್ಳೆ ಅವ್ವ ನೆನಪು ಮಾಡಬೇಡ. ನೀ ಚಂದ ಇದ್ದಾರ ನಿಮ್ಮ ಅವ್ವ ಬರ್ತಾಳ. ಮನೆಗೆ ಹೋಗಿ ಬರ್ತೀನಿ. ಉಂಡಾಡು ಖುಷಿಗೆ ಅವ್ವ ಎಲ್ಲಿ ಅಂತ ಕೇಳಾಕತ್ತಾಳ. ಏನಂತ ಕೇಳ್ಬೇಕು? ಬ್ಯಾರೆದಕ್ಕಿನ ತಂದ ಈಕಿನ ನಿಮ್ಮವ್ವ ತೋರ್ಸಿದ್ರ ಹಡದ ಕಳ್ಳ ಆದಿತ್ತೇನ?
ಏ ಬಾರ ಅದ ನಮ್ಮ ಸಾಲಿಗ್ ಲೇಟ್ ಆಕೇತ್, ಸರ್ ಬೈತಾರ.
ನನಗ್ ಯಾವ ಸಾಲಿನೂ ಬೇಡ, ನನ್ಗ್ ನಮ್ಮ ಅವ್ವ ಬೇಕು.
ನೀ ಅರೇ ನಿಮ್ಮ ಅವ್ವನ್ ಬೇಡ್ತಿ, ನಿಮ್ಮ ಅಪ್ಪರೇ ನಿಮ್ಮ ಅವನ್ ತರ್ವಲ್ಲ.
ನಮ್ಮ ಅವ್ವ ಬರುತ್ತನ ನನ್ಗ್ ಯಾವ ಸಾಲಿನೂ ಬೇಡ.
ಧನಮ್ಮ,
ಸರಿ.
ಸರಿ.
ತಲೆಗ ಇಟ್ಟು ಶಾನೆ ಇದಿ, ಸಾಲಿ ಯಾಕೆ ಮ್ಯಾಗ ಮ್ಯಾಗ ಬಿಡ್ತೀನಿ?
ಸರಿ, ಅಕ್ಕಿ ಅವ್ರ ಅವ್ವ ನೆನಪಾಗಿ ಸಾಲಿಗೂ ಬರುದಿಲ್ರಿ, ಊಟಾನು ಮಾಡುದಿಲ್ರಿ, ಓದ್ಕೊಳ್ಳೋದು ಇಲ್ರಿ.
ಇವ್ರ ಅಪ್ಪ ಅವ್ವ ಮನ್ಯಾಗಿರಲ್ಲ, ಮನ್ಯಾಗಿದ್ರು ನೆನಪು ಯಾಕೆ ಮಾಡ್ಕೋತಾಳ ಮತ್ತ ಅವ್ರದ್ದು?
ನಮ್ಮ ಅಪ್ಪ ಅದಾನ್ರಿ, ಆದ್ರ ನಮ್ಮ ಅವ್ವ ಇಲ್ರಿ.
ಅಪ್ಪ ಮನ್ಯಾಗ ಅದಾನ, ಅವ್ವ ಮನ್ಯಾಗಿಲ್ಲ. Gouthami, ಏನ್ ಮಾತಾಡ್ತಾಳ ಆಕಿ?
ಈಕಿ ಹುಟ್ಟಿದ್ಮ್ಯಾಲ ಅವ್ರ ಅವ್ವ ಮನ್ಯಾಗಿಲ್ರಿ, ಅದಕ್ಕ ಅವ್ರ ಅವ್ವ ನೆನಪಿಸ್ಕೊಂಡು ಅಳ್ತಾರ್ರಿ.
ಇದ್ರ ಬಗ್ಗೆ ಊರಾಗ ಯಾರ ಸಂಗಟ್ರ ಮಾತಾಡ್ಬೇಕು. ಸಾಲಿ ಹೊಂಟ್ರ ನೀವು ಹುಡುಗರು ಸಾಲಿ ಹೋರಿ, ಹೋರಿ ನೀವು ಸಾಲಿಗೆ.
ಮಾದೇವ, ನಿನ್ ಕೂಡ ಸ್ವಲ್ಪ ನಾ ಮಾತಾಡ್ಬೇಕಾಗಿತ್ತು.
ಬರೀ.
ಏನಿಲ್ಲ, ಮಂದಿ ಏನೋ ಸಾವಿರ ಹೇಳ್ತಾರ, ಮದಿವಾಗಿ ಇನ್ನೊಂದು ಚಲೋ ಆಕೈತಿ ಜೀವನ ಹಂಗ ಹಿಂಗ ಅಂತ ಸಾವಿರ ಹೇಳ್ತಾರ. ಹಂಗಂದ್ರ ನೀ ಮದ್ವಿ ಮಾಡ್ಕೊಂಡಂದ್ರ ಮುಂದ ಹುಡ್ಗಿ ಜೀವನ ಏನಾಗ್ಬೇಡ. ನಿನಗೇನು 10 ಮಂದಿ ಇಲ್ಲ ಹೆಣ್ಮಕ್ಳು, ಇರಾಕಿ ಒಬ್ಬಾಕಿದಾಳ, ಆಕೀಗ ಚಂದ ಸಾಲಿ ಕಲ್ಸೋಯಪ್ಪ.
ಮಗಳ ಪೂರ್ತಿ ನಾ ಏನೂ ಕಮ್ಮಿ ಮಾಡಿಲ್ಲ, ಆದ್ರ ನನ್ನ ಮಗಳಿಗೆ ಕಮ್ಮಿ ಬಿದ್ದಿದ್ದು ತಾಯಿ ಪ್ರೀತಿ. ಕುತ್ರ ನಿತ್ರ ಅವ್ವ ಅವ್ವ ಅಂತಂತಾಳ. ಏನ್ ಮಾಡ್ಬೇಕು? ಊರ ಮಂದೆಲ್ಲ ನೋಡಿ ಆ ಕೂಸಿನ ಮರಗರ ನೋಡಿ ಇನ್ನೊಂದು ಮದುವೆ ಆಗಂತಾರ. ನನಗೂ ಇನ್ನೊಂದು ಮದುವೆ ಆಗಕ್ ಮನ್ಸ ಇಲ್ಲ, ಆದ್ರ ಕೂಸ್ ಪರದೇಶ ಬರದಲ್ಲ.
ಹೌದು ಮಾದೇವ, ಇದನ್ನ ನಾನು ಒಪ್ತೀನಿ. ಬಂದಿಕ್ಕಿ ಚಂದಗ ಜೀವನ ಮಾಡಿ ಆ ಹುಡ್ಗಿನು ನನ್ನ ಮಗಳು ಅಂತಂದ್ ಒಪ್ಕೊಂಡ್ ಜೀವನ ಮಾಡಿದ್ರ ಎಲ್ಲಾರ್ಗೂ ಖುಷಿ. ಆದ್ರ ಮುಂದ ಅಕ್ಕಿಗೂ ಮಕ್ಳು ಮರಿ ಅಂತ ಆಗೋದ. ಆದ್ಮೇಲೆ ಈ ಹುಡ್ಗಿನ್ ದೂರ ಮಾಡಿ ಆ ಮಕ್ಳ ಆರೈಕೆ ಮಾಡಂಗಿಲ್ಲ ಅಂತಂದ್ರ ಹೆಂಗ್ ಒಪ್ತೀಯೋ ಇದನ್ನ?
ನಾನು ಇದೇ ವಿಚಾರ ಮಾಡಾಕತ್ತೀನಿ, ಬಂದಕ್ಕಿ ಎಷ್ಟು ದಿನ ನನ್ನ ಮಗಳನ್ನ ಆರೈಕೆ ಮಾಡ್ತಾಳ, ತನ್ನ ಕಣ ತಾ ಜಗ್ಗೋದಿಲ್ಲ. ಇವತ್ತಲ್ಲ ನಾಳೆ ಗಂಡ ಹೆಂಡತಿ ಅಂದ ಬಳಕ ಕೂಡ್ಬೇಕಾಗತ್ತ. ಮುಂದೆ ಆಕಿಗೂ ಮಕ್ಕಳ ಮರಿ ಅದು ಅಂದ್ರ ನನ್ನ ಮಗಳ ಮ್ಯಾಗಿನ ಹಂಬಲ ಕಮ್ಮ ಆಗ್ಬಿಡ್ತೈತಿ. ಆ ಹುಟ್ಟು ಕೂಸಿಗೆ ಕಾಳಜಿ ಮಾಡ್ತಾಳ. ಅವಾಗ ನಾ ಏನ್ ಮಾಡ್ದಂಗ ಆತ, ಹೊಳ್ಯಾಗ ಹುಂಚಿ ಅಂತ ತೊಳ್ದಂಗ ಆಗ್ಬಿಡ್ತದ ಎಲ್ಲ.
ಅಲ್ಲಪ್ಪ, ನೀನು ಇಷ್ಟರ ತಿಳಿದೋನದಿ, ನಿಂಗೂ ಪ್ರಪಂಚ ಜ್ಞಾನ ಐತಿ ಅಂತದ್ರಾಗ ನೀನು ನನ್ನ ಗಂಡನ ಮಾತಗ ಅದು ಮತ್ ಈ ಮಂದಿ ಮಾತಿಗ ಕಿವಿ ಕೊಡಾತಿಲ್ಲ. ನಿನ್ ಬುದ್ಧಿಗೆ ಏನ್ ಹೇಳಿ ನಾನ?
ಮಗಳ ಕಡೆ ಲಕ್ಷ ಕೊಟ್ರ ಮಗಳ ಕೂತ್ರ ನಿತ್ರ ಅವ್ವ ಬೇಕು ಅವ್ವ ಬೇಕು ಅಂತಾಳ. ಇವತ್ತು ಬರ್ತಾಳ ನಾಳೆ ಬರ್ತಾಳ ಬಂದ ಬರ್ತಾಳ ಅಂತೇಳಿ ಮಗಳಿಗೆ ನಂಬಿಸ್ಕೊಂತೀನಿ. ಎಷ್ಟು ದಿನ ಮಗಳು ನಂಬ್ತಾಳ, ದಿನಕ್ಕೆ ದಿನ ಆಕಿಗೂ ಬುದ್ಧಿ ಬಾರ್ದು. ಎಲ್ಲಿ ಅಂತ ಕೇಳಿದ್ರೆ ಸುಮ್ಮನೆ ಮಗಳಿಗೆ ನಂಬಿಸ್ ಕೂತಿಕೋ ಎಂದೆ. ಬಂದಕ್ಕಿ ಹೆಂಗೆ ಹಾಕಿರ್ಲಾಕ ಆಕಿನ ಕೈಕಾಲು ಬಿದ್ರ ನನ್ನ ಮಗಳನ್ನ ಚಂದ ನೋಡ್ಕೋತೀನಿ. ನನ್ನ ಮಗಳ ಸುಖಕ್ಕಾಗಿರ ನಾ ಇನ್ನೊಂದು ಮದುವೆ ಆಗಬೇಕು.
ಹೌದು ಮಾದೇವ, ಒಪ್ಕೋತೀನಿ. ಇವತ್ತು ಮಗಳ ಸಂಬಂಧ ತಾಯಿ ಬೇಕಂತ ಮದ್ವಿ ಅಕ್ಕಿನಿ ಅಂತಿದ್ದಿ, ನಾಳೆ ಅಕ್ಕಿ ಸಂಬಂಧಾರ ಮತ್ತು ಮಕ್ಕಳು ಯೋಚನೆ ಮಾಡಾಕ ಬೇಕ? ಅಕ್ಕಿಗೊಂದ್ ಎರಡಾದ್ಮೇಲೆ ಮುಂದ್ ಏನಾಗತ್ತಂತ ನಿಂಗೇನ್ ಗೊತ್ತಿಲ್ಲದ? ಈಗ ಊರಾಗ ಎಷ್ಟೋ ಮಂದಿ ಜೀವನ ಮಾಡಾಕತ್ತಾರ, ಅವ್ರದ್ ಅನುಭವ ಸಾಲ್ದ? ನೀ ಒಬ್ಬ ಅದನ್ನ ಬ್ಯಾಡ ಹೇಳೋದು, ನಿಂಗ ಎಲ್ಲ ಗೊತ್ತಾಕೈತ್ ತಗೋ.
ಎಷ್ಟು ಮಂದಿ ಎರಡನೇ ಮದುವೆ ಆಗಿಲ್ಲ, ಒಬ್ಬೊಬ್ಬರ ಜೀವನ ದಾರಿ ತಪ್ಪೋಗ್ಯಾವು, ಒಬ್ಬೊಬ್ಬರ ಜೀವನ ಮನಿ ಬೆಳಕಾದಂಗ ಆಗೈತಿ. ನೋಡೋಣ ಮುಂದಿಂದ ಯಾರು ಕಂಡಾರ. ಮಗಳ ಸಂಬಂಧ ಮದುವೆ ಆಕಿನಿ, ಆಕಿ ನಿನ್ನ ತಾಯತ್ತ ನಂಬಸ್ತೀನಿ. ಆಕಿ ನನ್ನ ಮಗಳ ಬಾಯಿ ತುಂಬ ಒಂದ್ 4 ದಿನದ ಆಕಿ ಅವ್ವ ಅಂದ್ರ ಸಾಕು, ಋಣ ಹಿಂಗದಂಗ ಆಕೈತಿ.
ಈಕೇನೋ ನಮ್ಮವ್ವ ಅಂತಂದು ಹೋಗಿ ತೆಕ್ ಪಡ್ಕೊಂಡ್ ಕುಂದಿರ್ತಾಳ, ಇಲ್ಲ ಅಂತಲ್ಲ. ಆಕಿ ನೀ ನನ್ ಮಗಳಲ್ಲ ಅಂತಂದ್ ದುಡಿದ್ಲಂದ್ರ ಏನ್ ಮಾಡೋ ನೀನ್?
ನೀವು ಕೆಟ್ಟದ್ ವಿಚಾರ ಮಾಡಿ ಹೇಳಕತ್ತೀರಿ, ಆದ್ರ ನಾ ನನ್ನ ಮಗಳದು ಒಳ್ಳೇದು ವಿಚಾರ ಮಾಡಿ ನಾ ಮಾತಾಡಕತ್ತೀನಿ. ಒಳ್ಳೇದು ಕೆಟ್ಟದ್ದು ನಾವು ನೀವು ಮಾತನಾಗಿಲ್ಲ, ಆ ದೇವ್ರ ಕೈಗೈತಿ. ಅವ ಏನ್ ಮಾಡ್ತಾನ ಅವನ್ ಬಿಟ್ಟಿದ್ದು.
ಆತ್ಪ ಹಂಗಾರ ನೀನ್ ಇಷ್ಟದಂಗ ಆಗ್ಲಿ, ಆದ್ರೆ ಏನ ಮಾಡು, ನಿನ್ ಬುದ್ಧಿ ನಿನ್ ಕೈಯಾಗಿರ್ಲಿ. ನಾಳೆ ನಿನ್ ಹೆಂಡತಿ ನಿನ್ ಸಂಸಾರ ಬರ್ದಾಗ ಆ ಹುಡುಗಿನ ಅನಾಥ ಮಾಡಕ್ ಹೋಗ್ಬೇಡ. ಈಗಾಗ್ಲೇ ತಾಯಿ ಇಲ್ಲದ ಹುಡುಗಿ ಆಗೇತಿ, ಆಮೇಲೆ ತಂದಿದ್ರು ಇಲ್ಲಂಗ ಆಗ್ಬಾರ್ದ ಆ ಹುಡುಗಿ ಜೀವನ. ಅದಕ್ ಹೇಳಿದ್ನಿ.
ಅಥವಾ ನನಗೂ ಏನೋ ತಲೆ ಹೊಳೆಯಲ್ದು, ವಿಚಾರ ಮಾಡ್ತೀನಿ.
ನಾಕ್ ಸರ್ತಿ ಯೋಚನೆ ಮಾಡಿ ನಾಕ್ ಮಂದಿ ಜೊತೆ ಕೂತ್ ಮಾತಾಡಿ ನಿರ್ಧಾರ ತಗೋ. ನಾನ್ ಬರ್ತೀನಿಯಪ್ಪ.
ಹೋಗ್. ಬೈದ್ ಹೇಳೋರು ಒಳ್ಳೇದು ಕೇಳ್ತಾರ, ನಾ ಕೇಳೋರು ಕೆಟ್ಟದ್ ಕೇಳ್ತಾರ. ಒಬ್ಬೊಬ್ರು ನನ್ನ ಸಂಬಂಧ ಬಡ್ದಾಡ್ತಾರ, ಒಬ್ಬೊಬ್ರು ಮೋಜ ನೋಡೋರು ಇರ್ತಾರ. ಎರಡನೇ ಮದುವೆ ಆಗ್ಲೋ ಬ್ಯಾಡೋ, ಎರಡನೇ ಮದುವೆ ಆಗ್ಲಿಕ್ಕಂದ್ರ ಮಗಳಿಗೆ ಅವ್ವ ಅಂತ ಯಾರನ್ನ ತೋರ್ಸೋದು? ನನ್ನ ಮಗಳಿಗೆ ಇವತ್ತಲ್ಲ ನಾಳೆ ನಿಮ್ಮ ಅವ್ವ ಬಂದ ಬರ್ತಾ ಅಂತೇಳಿ ಯಾರನ್ನ ಅವ್ವ ಅಂತ ನಂಬಿಸೋದು?
ನಮ್ ಸಾಲ್ಯಾಗ ದಾನಮ್ಮನ ಹುಡುಗಿರ್ಲ, ಅದೇ ಆ ಮಾದೇವನ ಮಗಳ, ಬರೇ ಅವ್ರ ಅವನ್ ಚಿಂತನೆ ಮಾಡ್ತಾಳ ಆಕಿ. ಮತ್ತ ಅವ್ರ ಅವ್ವ ಇಲ್ದಾಳ?
ನಿಮ್ಗ್ ಗೊತ್ತಿಲ್ಲೇನ್ರಿ ಮಾಸ್ತರ, ಆ ಹುಡುಗಿ ಎಂದ್ ಹುಟ್ಟ್ಯಾಳ ಹುಟ್ಟ್ಯಾಳ ಅವ್ರ ಅವ್ವನ ಸತ್ ಹೋಗ್ಯಾಳ.
ಓ, ಅಂದ್ರ ದಾನಮ್ಮಗ ತಾಯಿ ಇಲ್ಲ. ಮತ್ತ ಈ ಸುದ್ದಿ ಆ ಹುಡುಗಿ ಗೊತ್ತದನ?
ಅವ್ರಪ್ಪ ಆ ಹುಡುಗಿ ಹೆಂಗ್ ಗೊತ್ತ ಮಾಡ್ಕೊಡ್ತಾನ ಹೇಳ್ರಿ? ಆ ಹುಡುಗಿ ಎದೆ ಹೊಡ್ಕೊಳಲ್ಲೇನ್ರಿ?
ಇವತ್ತಲ್ಲ ನಾಳೆ ನಮ್ಮ ಅವ್ವ ಬರ್ತಾಳ ಅಂತೇಳಿ ಆ ಹುಡುಗಿ ಕಾಯತ್ತದ. ಮತ್ತ ಆ ಹುಡುಗಿ ಮುಂದಿನ ಗತಿ ಏನಿನ್ನ?
ಆ ಹುಡುಗಿಗ್ ತಾಯಿ ಬೇಕಂದ್ರ ಮಾದೇವ ಇನ್ನೊಂದ್ ಮದ್ವೆ ಆಗಬೇಕ್ರಿ. ಆ ಮದ್ವೆ ಏನ್ ಬರ್ತಾಳಲ್ರಿ, ಆಕಿನ ಈ ದಾನಮ್ಮ ಅವ್ರ ತಾಯಿ ಅಂತ ತಿಳ್ಕೊತಾಳ.
ಸಣ್ಣ ಹುಡುಗಿ ಪರದೇಶ ಆಗೋಕ್ಕಿಂತ ಮೊದಲ ನೀವ ಊರಾಗ ಯಾರು ಹಿರಿಯರ್ ನೋಡಿ ಆ ಮದ್ವಿ ಮಾಡ್ಬೇಕಲ್ಲ ಅವಂಗ.
ನಮಗಂತ್ರು ಹೇಳಿ ಹೇಳಿ ಸಾಕಾಗೈತ್ರಿ ಮಾಸ್ತರ. ನೀವಿಟ್ ಹೇಳ್ರಿ, ನಿಮ್ ಮಾತ್ರ ಕೇಳ್ತಾನ ನೋಡುನು.
ಆತ್ರಿ, ಆ ಮಾದೇವನ್ ಜೊತೆ ನಾ ಮಾತಾಡಿ ಹೇಳ್ತೀನಿ, ಮತ್ತ ಭೇಟಿ ಆಗೋಣ.
ಆಯ್ತ್ರಿ ಮಾಸ್ತರ, ನಾ ಹೋಗಿ ಬರ್ತೇನ್ರಿ.
ಹೋಗ್ಬರ್ರಿ ಹೋಗ್ಬರ್ರಿ.
ನಮಸ್ಕಾರ.
ಮಾದೇವ, ಯಾಕಪ್ಪ ಇನ್ನೊಂದು ಮದ್ವಿ ಮಾಡ್ಕೋ, ಕೂಸಿನ ಯಾಕೆ ತರಾಸ್ ಮಾಡ್ತಿ ಅದನ್ನ? ಸಣ್ಣ ಅದಿ, ಇನ್ನೊಂದು ಲಗ್ನ ಆಗ್ನಿ.
ಬಂದಕ್ಕೆ ನಾಳೆ ಮಗಳಂಗ್ ನೋಡ್ಕೋಬೇಕಲ್ವಾ? ಆ ಕೂಸಿಗೆ ತೀರಾ ಹೆಟ್ ಕಿರಿಕಿರಿ ಮಾಡಕತ್ಲಂದ್ರ
ಏನ್ ಕಿರ್ಕಿರ್ ಮಾಡಂಗಿಲ್ಲ, ಏನ್ ಅದೇ ದಾಖಲ ಮಾಡ್ಕೊಂಡ್ ಬಿಡು ನೀ. ಅದು ನೀ ಸಂತೋಷ ಹಾಕದ ಮಗಳು ನೋಡ್ಕೋದು, ಆಕಿನ ನೋಡ್ಕೋದು, ನಿಂದ ಎಲ್ಲ ಜವಾಬ್ದಾರಿ.
ನನ್ನ ಸಂತೋಷ ನನ್ನ ಖುಷಿ ಸುಖ ಏನು ಬೇಡವಾ? ಆ ಕೂಸು ಹೊಡೆ ತುಂಬ ಊಟ ಮಾಡಿದ್ರೆ ಸಾಕು, ತಾಯಿ ಪ್ರೀತಿ ಅಟ್ ಕಂಡ್ರೆ ಸಾಕು ನನಗೆ.
ಏನ ಮಗಳು ಪ್ರದೇಶ ಮಾಡಬೇಡ ನೀ, ಸತ್ಯವಾಗಿ ಎಲ್ಲ ಮಾಡ್ಕೊಂಡ್ ಹೋಗ್ ನೀ ಸರಿಯಾಗಿ, ಎಲ್ಲ ಚಂದ ಹೋಗತ್ ನಿನ್ ಸಂಸಾರ.
ಸತ್ಯದಿಂದ ಹೋದ್ರ ಸಂಸಾರ ಏನೋ ಸುದ್ದಿ ಇರ್ತದತ್ತೀರಿ, ಆದ್ರ ಬಂದಕ್ಕಿ ನನ್ನ ಗುಡದಕ್ಕೆ ಇರ್ಬೇಕಲ್ಲ.
ಆಕಿ ಇರ್ತಾ, ನೀ ಇಟ್ಟಂಗ ಇರ್ತಾರ ಅವ್ರು. ನೀವು ಎಲ್ಲ ನಿಮ್ ಹಂತಕ್ ಜವಾಬ್ದಾರಿ ಇರ್ತೈತಿ ಅದು, ನೀವ್ ಕಲ್ಸ್ಬೇಕು ಅವ್ರಿಗೆ.
ಮಗಳ ಅದಕ್ಕೆ ಮನಸ್ಸಿನ್ಯಾಗ ಮರಗಾಕತ್ತಾಳ.
ಹ್ಮ್.
ತಾಯಿ ಪ್ರೀತಿ ಒಂದು ಕೊಟ್ಟನಂದ್ರ ನಕ್ಕೋತಿರ್ತಾಳವ.
ಹ್ಮ್. ನಕ್ಕೋತಿರ್ತಾಳ.
ಆದಂಗಾಗ್ಲಿ, ನೀವು ಹಿರಿಯರು ಏನು ಮಾಡ್ತೀರ ಅದಾಗಲಿ.
ಹ್ಮ್. ಆಯ್ತ, ನಾವೊಂದ್ ಚಲೋ ಹುಡುಗಿ ಹುಡ್ಕ್ಯಾಡಿ ಲಗ್ನ ಮಾಡ್ಕೊಡುನು. ಎಲ್ಲ ನೀವ್ ನೋಡ್ಕೊಂಡು ಚಂದಾಗ ನೋಡ್ಕೊತ ಹೋಗೋದು, ಆಕಿ ತನ್ನ ಬಾಳೆ ಇರ್ತಾಳ.
ಆತವ, ನಾನು ವಿಚಾರ ಮಾಡಿ ಹೇಳ್ತೀನಿ.
ಹ್ಮ್. ಹಾ.
ಮಾದೇವಣ್ಣ.
ನಮಸ್ಕಾರ ಸರ್.
ನಮಸ್ತೆ. ನಿಮ್ ಹುಡುಗಿ ಬಾಳ ಶಾನೆ ಸಾಲ್ಯಾಗ, ಆದ್ರ ಏನ ಚಿಂತೆ ಮಾಡತ್ತಾಳ, ಏನ್ ಚಿಂತೆ ಮಾಡ್ತಾಳ ಗೊತ್ತಾಗವಲ್ದು.
ಏನು ಚಿಂತೆ ಮಾಡತ್ತಾಳ್ರಿಪ್ಪ? ನನ್ನ ಮುಂದಂತೂ ಏನೂ ಹೇಳೋದಿಲ್ಲ. ಏನು ಓದುದು ಬರೀದು ಭಾಳ ಹೇರ್ಯನ?
ನಾ ಏನ್ ಹೇಳ್ತೀನಿ ಮಾದೇವಣ್ಣ, ಸಾಲಿ ಪೂರ್ತಿಕ ನಂಬರ್ 1 ಹುಡುಗಿ, ಆದ್ರ ಅದನ್ನ ಬಿಟ್ಟು ಏನ ಚಿಂತೆ ಮಾಡತ್ತಾಳ ಅದು ಏನ್ ಗೊತ್ತಾಗವಲ್ದು ನನಗ.
ಆಕೆಗೆ ನನ್ನ ವಿಚಾರ ಬಾಳ್ರಿ. ನನಗಿಂತ ಹೆಚ್ಚಾಗಿ ತಾಯಿ ಇಲ್ಲಾರ ಪರದೇಶಿ ಮಗಳು ಆ ರೌಂಡ್ ಚಿಂತನೆ ಭಾಳ ಮಾಡ್ತಿರ್ತಾರ್ರಿ. ಅದಕ್ಕೆ ಹೆಂಗ್ರ ಆಕಿನಿಂದ ದೂರ ಮಾಡ್ರಲ್ಲ.
ನನಗೂ ಊರನ ಮಂದಿ ಹೇಳ್ಯಾರ, ತಾಯಿ ಇಲ್ಲಾರ ಮಗಳ ದಾನಮ್ಮ ಅಂತೇಳಿ. ಹಿಂಗಾದ್ರ ನಾಳೆ ಬಾಳ ವಜೈತ್ರಿಕಿಂದ.
ನೂರಾರು ಮಂದಿಗೆ ವಿದ್ಯಾಬುದ್ಧಿ ಹೇಳ್ಕೊಡೋ ಮಾಸ್ತರ್ ನೀವು. ನಿಮ್ಮ ಕೈಯ ಬಿಟ್ಟಿನ ಹುಡುಗಿನ, ಆ ಹುಡುಗಿ ಒಟ್ಟ ತಾಯಿ ನೆನಪಾಗಬಾರ್ದು. ಹಂಗೇನಾರ ಮಾಡಿ. ಯಾಕಂದ್ರ ನನ್ನ ಮಗಳಿಗೆ ನಾ ಬುದ್ಧಿ ಮಾತು ಹೇಳಾಕತ್ತಂದ್ರ ಆಕಿನಕಿಂತ ಹೆಚ್ಚ ನಾನ ಕಣ್ಣೀರ್ ಹಾಕ್ತೀನಿ. ನನ್ನ ಮಗಳ ಮಾರಿ ನಾ ನೋಡ್ದಾಗಲ್ಲ, ನನ್ನ ಮಾರಿ ನನ್ನ ಮಗಳು ನೋಡ್ದಾಗಲ್ಲ. ಇಬ್ರು ಹತ್ತತ್ತ ಸಾಯ್ದಾಗ್ತದ. ಸಾಲ್ಯಾಗಂತರೂ ಶಾನೆ ಅದಳ ಅಂತೇಳಿ ಸ್ವಲ್ಪ ಆಕಿನ ಮುಂದಿನ ಜೀವನ ನಿಮ್ಮ ಕೈಯಾಗೈತಿ ನೋಡ್ರಿಪ್ಪ.
ನೀವು ಸಣ್ಣವ್ರದಿರಿ, ಆ ಹುಡುಗಿನೂ ಸಾಂದದ. ಮತ್ತ ನೀವು ಇನ್ನೊಂದು ಮದುವೆ ಆಗಿ ಆ ಹುಡುಗಿ ತಾಯಿ ಪ್ರೀತಿ ಯಾಕೆ ಕೊಡ್ಬಾರ್ದು?
ಬಂದಕ್ಕಿ ಹಡದ ತಾಯಿಂಗ್ ನೋಡ್ಕೋತಾಳಂದ್ರೆ, ನನ್ನ ಮಗಳನ್ನ ತಾ ಹಡದ ಮಗಳಂಗೆ ನೋಡ್ಕೋತಾಳಂದ್ರೆ, ಹಂಗೆ ನೋಡ್ಕೊಳ್ದಾಗ ಕರೆ ಆತಂದ್ರ ಇನ್ನೊಂದು ಮದುವೆ ಆಕ ನಾಯಕ್ ಒಲ್ಲೇನ್ರಿ? ಒಟ್ಟು ನನ್ನ ಮಗಳ ಚಂದ ಇರ್ಬೇಕು. ಹೆಂಗೆ ಮಾಡ್ರಿ ಇನ್ ಮುಂದೆ?
ಮುಂದ ದಾನಮ್ಮನ ಭವಿಷ್ಯ ಬಹಳ ದೊಡ್ಡದದ. ನೀವು ಅಕ್ಕಿನ ಸಂಬಂಧರ ನೀವು ಮದುವೆ ಆಗ್ಬೇಕು ಇನ್ನೊಂದು.
ನಾನು ನನ್ನ ಹೆಂಡತಿ ಗುಡ್ಡಾಪುರದ ದಾನಮ್ಮಗ ಹರಕೆ ಹೊತ್ತು ಹಡದ ಮಗಳಕ್ಕಿ. ಅದಕ್ಕಂತ ನನ್ನ ಮಗಳಿಗೆ ದಾನಮ್ಮ ಅಂತ ಹೆಸರಿಟ್ಟೈತಿ. ಮುಂದಕ್ಕೆ ಗುಣ ದಾನದೊಳಗೆ ಚಂದ ಬೆಳೆದ್ರ ಸಾಕ್ರಿ, ನೀವು ಅಂದಂಗಾಗ್ಲಿ. ಆದಷ್ಟು ಲಘು ನನ್ನ ಮಗಳಿಗೆ ತಾಯಿ ಪ್ರೀತಿ ತುಂಬಿಸ್ತೀನಿ.
ಆ ಹುಡುಗಿಗೆ ಅದೊಂದು ಚಿಂತೆ ದೂರ ಮಾಡಿದ್ರ ನಾಳೆ ಆಕಿ ನೌಕರಿ ತಗೊಂಡ್ ಲಕ್ಷಣ ಅದಾವ್ರಿ.
ತಾಲಿ ಕಲ್ಸು ಮಾಸ್ತರ್ ನೂರಾರು ಮಂದಿಗೆ ವಿದ್ಯಾದಾನ ಮಾಡ್ದವ. ಇವ ಹಿಂಗೆ ತಿಳಿಸಿ ಹೇಳಾಕತ್ತಾನಂದ್ರ ನಾ ಇನ್ನೊಂದು ಮದುವೆ ಆಗೋದ್ರಾಗ ಹಿಂದೆ ಮುಂದೆ ತುಳಿಬಾರ್ದು. ನಮ್ಮ ದಾನಮ್ಮ ಸಾಲ್ಯಾಗ ಶಾನೆ ಅದಳತ್, ನೌಕರಿ ಮಾಡು ಲಕ್ಷಣ ಐತದ. ಹಂಗಾದ್ರ ಆಕಿಗೆ ಯಾಕೆ ತಾಯಿ ಚಿಂತೆ ಇಡ್ಲಿ? ತಾಯಿ ಪ್ರೀತಿ ಒಂದು ದೂರ ಮಾಡ್ತೀನಿ. ನನ್ನ ಮಗಳು ನಕ್ಕೋತ ಸಾಲಿ ಕಲ್ತು ನೌಕರಿ ಮಾಡ್ಬೇಕು, ನೌಕರಿ ಮಾಡ್ಬೇಕು.
ಉಂಡಾಡೋ ಹುಡುಗಿ ಸಾಲಿ ಕಲ್ಕೊಂತ ಆಡಾಕತೈತಿ. ನಿಮ್ಮಪ್ಪ ನೋಡಿದ್ರ ಅಲ್ಲಿ ಮತ್ತೊಂದ್ ಲಗ್ನ ಆಗಾಕ ಓಡಾಡಕತ್ತಾನ.
ನಮ್ಮ ಅಪ್ಪ ಮತ್ತೊಂದ್ ಮದ್ವೆ ಅಕ್ಕನ, ನಮ್ಮವ್ವ ಊರಿಗೆ ಹೋಗ್ಯಾಳ, ಹೊಳ್ಳೆ ಬರ್ತಾಳ.
ದಾನಮ್ಮ, ಏನ್ ಗೊತ್ತಾನ, ನಿಮ್ಮವ್ವ ಊರ್ಗ್ ಹೋಗಿಲ್ಲ. ಅದ
ಏಯ್, ಎಲ್ಲಿದ ಬಂದ ಏನ್ ಮಾತಾಡಕತ್ತಿ? ಇಲ್ಲದ ಅಲ್ಲದ ಹೇಳಿ ಆ ಹುಡುಗಿ ತಲೆ ಯಾಕೆ ತುಂಬಾಕತ್ತಿ?
ಅದ್ ಹಂಗಲ್ರಿ, ನಾ ಏನ್ ನಿಮ್ ಗತೆ ಮುಚ್ಚಿಟ್ ಮಾತಾಡಕತ್ತೀನ? ಇರೋ ವಿಷಯನ ಹುಡುಗಿಗ ತಿಳಿಸ್ ಹೇಳಕತ್ತೀನಿಲ್ಲೋ.
ಮಾದೇವನ ಜೀವನದಾಗ ಈಗ ಚಲೋ ಆಗು ಹೊತ್ತು ಬಂದೈತಿ, ಸುಮ್ಮನೆ ಅದ್ರ ಕಡ್ಡಿ ಆಡ್ಸಕ್ ಹೋಗ್ಬೇಡ.
ಹೌದೌದ, ಬರೀ ಆ ಮಾದೇವಪ್ಪಂದಷ್ಟ ಜೀವನ ಖುಷಿ ಸಂತೋಷ ಅಂತ ಎಲ್ಲಾ ಅವಂದ ನೋಡ್ರಿ. ನಾಳೆ ಜೀವನ ಹಾಳಾಗೋದು ಈ ಹುಡುಗಿದ.
ಈ ಹುಡುಗಿ ಜೀವನ ಹಾಳಾಗಬಾರ್ದಂತ ಮಾದೇವಗ ಮದ್ವೆ ಆಗಂತ ಓಡಾಡಕತ್ತೀವಿ. ನೀ ಸುಮ್ಮ ಎಲ್ಲಾರು ಬಂದ ಏನಾರ ಮಾತಾಡಕ್ ಹೋಗ್ಬೇಡ.
ಜೀವನ ಮಾಡ್ಕೊಂಡು ಹಾಳಾಗ್ ಹೋಗು. ನಾಳೆ ಬಂದಕಿ ಮಾದೇವಪ್ಪನ್ ಜೀವನದಾಗ ಆಟ ಆಡಿ ಹುಡುಗಿ ಜೀವನ ಹಾಳ್ ಮಾಡಿದ್ಲಂದ್ರ ಊರ್ ಮಂದಿ ಎಲ್ಲಾರು ನಿನಗ ಮುಗುಳ್ತಾರ. ಏನ ಮಾಡ್ಕೊಂಡು ಹಾಳಾಗ್ ಹೋಗು. ಊರ್ ಮಂದಿ ಚಿಂತಿದಕ್ಕ ನನ್ಗೋಬೇಕಿ ಹೆಂತದಾಳ, ನಾ ಆಕಿನ್ ಜೀವನ ನೋಡ್ಬೇಕು, ನನಗೂ ಇನ್ನ ಮಕ್ಕಳಾಗಿಲ್ಲ ಅನ್ನೋದಿಲ್ಲದಕ್ಕ ದರ್ಬೇಶ್ ಅಂತಂದು.
ಮಾಮ,
ಯಾಕೆ ಹೋದಾನಮ್ಮ?
ನಮ್ಮಪ್ಪ ನನ್ ಮುಂದ್ ಕರೆ ಹೇಳತ್ತಾನ ಸುಳ್ಳು ಹೇಳತ್ತಾನ ಗೊತ್ತಿಲ್ಲ. ನಮ್ಮವ್ವ ಯಾವ ಊರಿಗಿರಿ ಹೋಗ್ಯಾಳ ಮಾಮ?
ನಿಮ್ಮವ್ವ ಬರ್ಲಾರ್ದಂತ ಊರಿಗೆ ಹೋಗ್ಯಾಳವ್ವ.
ಅಂದ್ರ
ಅಂದ್ರ ನಿಮ್ಮವ್ವ ಒಂದ್ ದಿನಕ್ಕ ಎರಡ್ ದಿನಕ್ಕ ಹೊಳ್ಳಿ ಬರುವಂತ ಊರಿಗೆ ಹೋಗಿಲ್ಲವ್ವ, ಬಾ ದೂರ ಹೋಗ್ಯಾಳ. ನಿಮ್ಮವ್ವಂದ ಏನ ಹರಿಕಿತ್ತಂತ ಅದಕ್ಕ ದೇವ್ರ ಬಲ್ಲಿ ಹೋಗ್ಯಾಳ. ಯಾಕ ನಿಮ್ಮವ್ವ ಮಾಡುದು ನಿಮ್ ಸಂಬಂಧ ಅಲ್ಲ?
ಅಪ್ಪನು ಇದೇ ಹೇಳತ್ತಾನ ಮಾಮ, ಇಂದಲ್ಲ ನಾಳೆ ಬರ್ತಾಳ. ನಮ್ಮವ್ವ ಯಾವಾಗ ಬರ್ತಾಳ?
ನೀ ಓದಿ ಶಾನ್ಯಕ್ಕಾಗಿ ನಿಮ್ಮ ಅಪ್ಪ ಅವನ ಹೆಸರು ತಗೊಂಡ್ಬರ್ತಿ ನೋಡ, ಅವಾಗ ನಿಮ್ಮವ್ವ ಬರ್ತಾಳ.
ಹುಟ್ಟಿ ಈಸ್ ವರ್ಷ ಆಯ್ತ, ಹಡದವನ್ ಮಾರಿನೇ ನೋಡಿಲ್ಲ.
ಹಡ್ದ ಅವನ ಮುಖ ನೋಡುದು ನೀ ಬೇಡಿ ಬಂದಿಲ್ಲವ್ವ. ನೀ ಹುಟ್ಟೋದಕ್ಕ ನಿಮ್ಮ ಅವ್ವನ್ ಕಳ್ಕೊಂಡಾಯ್ತ.
ಧನು, ನಾ ಮನಿಗ್ ಹೋಗ್ತೀನಿ.
ತಡಿ, ನಮ್ಮಪ್ಪನು ಹೊಲಕ್ ಹೋಗ್ಯಾನ್ ಬಾ.
ಅವು ಬರ್ತಾಳಂತ ನೀ ಕೂತಿ, ನಿನಗೊಬ್ಬಕಿನ ಅವನ್ ತರ್ತನಂತ ಅವ ಕೂತಾನ. ಹೆಂಡತಿ ಪ್ರೀತಿ ಅವ ಕಾಂತಾನೋ ಇಲ್ಲೋ ಗೊತ್ತಿಲ್ಲ, ಹಡದ ತಾಯಿ ಪ್ರೀತಿ ನೀ ಕಾಂತಿ ಇಲ್ಲೋ ಗೊತ್ತಿಲ್ಲ. ಏನಕ್ಕೈತೋ ಯಾರಿಗ್ ಗೊತ್ತು.
ಕಾಕ, ದಾನವ್ವ ಸಾಲ್ಯಾಗಾಲಿ ಮನ್ಯಾಗಾಲಿ ಬರೀ ಅವ್ವ ಅವ್ವ ತಳ್ತಾಳ.
ಅವ್ವ ನೆನಪು ಮಾಡ್ಕೊಂಡು ಹೇಳಕತ್ತಾಳ, ಸಮಾಧಾನ ಮಾಡಬೇಕಿಲ್ವಾ?
ನಾವ್ ಎಷ್ಟ್ ಹೇಳಿದ್ರನು ಮಾತೇ ಕೇಳೋದಿಲ್ಲ ಕಾಕ. ಬರೀ ಒಂದ್ಸಲಾರ ನಮ್ಮ ಅವ್ವ ನೋಡ್ಬೇಕ ಅಂತ.
ಹಿಂಗ ಬಿಟ್ಟು ಕೂತ್ನಿ ಅಂದ್ರ ಮಗಳಂತರೂ ಮೂಲಿನ ಹಿಡಿತಾಳ. ಚಿಂತೆ ಮಾಡಿ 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 ಜೀವಕ್ಕೇನ್ರ ಹೆಚ್ಚಕ ಮಾಡಿಟ್ಕೊಂಡ್ ಆತಿನ. ಅವ್ವ ನೋಡಬೇಕಂತಾಳ, ಅಕ್ಕಿಗೆ ಒಬ್ಬಾಕಿ ನಾವು ತರಬೇಕಂದಂಗ ಆತ. ತರ್ಲಿಕ್ಕಂದ್ರ ನನ್ನ ಮಗಳು ನನ್ನ ಕೈಗೆ ಸಿಗೋದಿಲ್ಲ, ನನ್ನ ಕೈಗೆ ಹತ್ತೋದಿಲ್ಲ. ಏನ್ರ ಜೀವಕ್ಕೆ ಹೆಚ್ಚಕ ಮಾಡ್ಕೊತಾಳ.
ಕಾಕ, ನಿನ್ನ ಕೇಳತ್ತೀನಿ, ದಾನವರವ ಎಲ್ಲದ?
ಬರ್ತಾಳವ, ಬಂದ ಬರ್ತಾಳ. ನನ್ನ ಮಗಳ ಮ್ಯಾಗಿರೋ ಪ್ರೀತಿ ಸಂಬಂಧ, ಕಾಳಜಿ ಸಂಬಂಧ ದಾನ ಮರವ್ವ ಬಂದ ಬರ್ತಾಳ. ಅವಾಗ ನನ್ನ ಮಗಳ ಮುಖದಾಗ ನಗು ನೋಡ್ನಿ.
ನಾವ್ ಎಲ್ಲಾರು ಸಾಲಾಗ ಊಟ ಉಂಡ್ರಾಕಿ ಊಟಾನೇ ಉಣ್ಣುದಿಲ್ಲ, ಸುಮ್ ಎಲ್ರ ಹೋಗಿ ಕೂತ್ ಬಿಡ್ತಾ.
ಊಟ ಮಾಡೋದಿಲ್ಲ ತೀರ ಹಿಂಗೆ ಯಾಕಾರ ಮಾಡಾಕ ತುಡಿ ಆತ. ನಾ ದಾನಮ್ಮನ ಜೊತೆ ಮಾತಾಡೋದನ್ ತಗೋ.
ದಾನಮ್ಮ, ನಿಮ್ಮ ಅಪ್ಪನ ಜೊತೆ ಮಾತಾಡೀನಿ, ನಿಮ್ಮವ್ವ ಇದ ತಿಂಗಳದಾಗ ಬರ್ತಾಳ.
ನಮ್ಮಪ್ಪ ಸುಮ್ ಸುಮ್ ಹೇಳ್ತಾನ್ರಿ, ನಮ್ಮವ್ವ ಇಂದ್ ಬರ್ತಾಳ ನಾಳೆ ಬರ್ತಾಳ ಅಂತ. ನೀವರೇ ಕರೆ ಹೇಳ್ತೀರಿ.
ಯಾಕ್ ದಾನಮ್ಮ, ನನ್ ಮ್ಯಾಲ ನಂಬಿಕೆ ಇಲ್ಲನು? ಈ ಸಲ ನೀ ಸಾಲ್ಯಾಗ ಫಸ್ಟ್ ಬಂದೆ ಅಂದ್ರ ನಿಮ್ಮವ್ವ ನಿನ್ ಕಣ್ಣು ಮುಂದೆ ನಿಂದರ್ಸ್ನ.
ಪ್ರತಿ ಸಲ ನಾನೇ ಫಸ್ಟ್ ಬರ್ತೀನ್ರಿ, ಈ ಸತನು ಫಸ್ಟ್ ಬಂದೆ ಅಂದ್ರ ನಮ್ಮವ್ವ ಬರ್ತಾಳಿಲ್ರಿ.
ನಿಮ್ಮವ್ವ ಬಂದೇ ಬರ್ತಾವ, ಒಟ್ಟ ಚಿಂತೆ ಮಾಡಬೇಡ ನೀ. ಹುಡುಗರು. ಏ Gouthami, ಬಾ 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 ಇಲ್ಲಿ. ಈಗ ದಾನಮ್ಮನ ಜರ ಕ್ಲಾಸಿಗೆ ಕರ್ಕೊಂಡು ಹೋಗು. ಹೋರಿ ಕ್ಲಾಸಿಗೆ ಹೋರಿ.
ತಾಯಿ ಹಡೆದೌಗ ನೆನೆಸೈತಿ ಜೀವ, ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ. ತಾಯಿ ಹಡೆದೌಗ ನೆನೆಸೈತಿ ಜೀವ, ತಾಯಿ ಹಡೆದೌಗ ನೆನೆಸೈತಿ ಜೀವ, ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ. ತಾಯಿ ಹಡೆದೌಗ ನೆನೆಸೈತಿ ಜೀವ ಜೀವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ. ತಾಯಿ ಹಡೆದೌಗ ನೆನೆಸೈತಿ ಜೀವ, ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ, ಎದೆ ಛಲ್ಲಂತವ್ವ, ಎದೆ ಛಲ್ ಛಲ್ಲಂತವ್ವ, ಎದೆ ಛಲ್ಲಂತವ್ವ, ಎದೆ ಛಲ್ ಛಲ್ಲಂತವ್ವ, ಎದೆ ಛಲ್ಲಂತವ್ವ, ಎದೆ ಛಲ್ ಛಲ್ಲಂತ.
ಹಿಂಗ ಅಳ್ಕೋತ್ ಕೂತ್ರ ನಿಮ್ಮ ಅವ್ವ ಬರ್ತಾಳೇನ್ವಾ? ಯಾಕೆ ಇಡ್ ಚಿಂತೆ ಮಾಡಾಕತ್ತಿ? ಒಂದ್ ತೊಡೆ ದಿನ ತಡಿ, ನಿಮ್ಮ ಅವ್ವ ಬಂದ ಬರ್ತಾಳ.
ಹುಟ್ಟಿ ಇಸ್ ದಿನ ಆಯ್ತಪ್ಪ, ಒಂದ್ ದಿವ್ಸ ಒಂದ್ ಮಾರಿ ನೋಡಿಲ್ಲ.
ನೋಡಾಕತ್ತೀವ, ನಿಮ್ಮವ್ವ ಬರಣ ನಿನ್ನ ಮುಖದಾಗ ಖುಷಿ ಹೆಚ್ಚಾಗಿ ನೀ ಕುಣಿದಾಡ್ಬೇಕ. ಆ ದಿನ ಬಂದ ಬರ್ತದ. ಆದ್ರ ಅಲ್ಲಿ ತಕ ನೀ ಕಣ್ಣೀರ್ ಹಾಕ್ಬೇಡ, ನಿನ್ನ ಕಣ್ಣೀರ್ ನೋಡಿ ನನಗೂ ಕಣ್ಣೀರ್ ಹಾಕಿಸ್ಬೇಡ. ನಿನ್ ಕೈರೇ ಮುಗಿಲೇನ್ವಾ?
ನನ್ಗ್ಯಾಕ್ ಕೈ ಮುಗಿತ್ಯಪ್ಪ? ನನ್ ಸಲುವಾಗಿ ಎಷ್ಟ್ ಹೈರಾಣಾಗಿ.
ಅಂತ ಮಾತ್ ಯಾಕೆ ಮಾತಾಡ್ತೀವ? ನಾ ಹಡದ ಮಗಳದಿ, ನಿನ್ ಸಂಬಂಧ ಬಂದೆ ಅಲ್ಲಿಕಂದ್ರ ಹೆಂಗ್ ನಡಿತೈತಿವ? ಅದೇನ ತ್ರಾಸ ಆಗ್ಲಿ, ನಿಮ್ಮ ಅಪ್ಪಗ ತ್ರಾಸ ಇರ್ಲಿ, ಆದ್ರ ನೀ ನೋಡು ಸುಮ್ ಸುಮ್ನ ಕಣ್ಣೀರ್ ಹಾಕ್ತಿ. ಇವತ್ತಲ್ಲ ನಾಳೆ ನಿಮ್ಮವ್ವ ಬರ್ತಾಳ, ಆಯ್ತಲ್ಲ?
ಅವ್ವ ಯಾವಾಗ ಯಾಕ್ ಬರ್ಲಾಕ, ಒಟ್ಟ ಬರ್ತಾಳಿಲ್ಲ ಅಂತೇಳಿ ಮಾತ್ ಕೊಡು.
ಬರ್ತಾಳವ ನಿಮ್ಮವ್ವ, ಬಂದ ಬರ್ತಾಳ, ಬಂದ ಬರ್ತಾಳ.
ಎದೆ ಛಲ್ಲಂತವ್ವ, ಎದೆ ಛಲ್ ಛಲ್ಲಂತವ್ವ, ತಾಯಿ ಹಡೆದೌಗ ನೆನೆಸೈತಿ ಜೀವ, ತಾಯಿ ಹಡೆದೌಗ ನೆನೆಸೈತಿ ಜೀವ, ಕಟ್ಟಿದ ಕನಸು ಒಡೆದು.